ನಾನು ಬೆಳಗ್ಗೆ ಸ್ನಾನ ಮಾಡಿಕೊಂಡು ನಾನೇನು ರೆಡಿ ಆಗಲಿಲ್ಲ, ಒಂದು ಸ್ಟಿಕ್ಕರ್ ಇಟ್ಕೊಂಡು ಹಾಗೆಯೇ ಕೂದಲನ್ನ ಹಾಗೇನೆ ಒಂದು ಕ್ಲಿಪ್ ಹಾಕ್ಕೊಂಡು ಬಂದೆ. ಕುಂಕುಮನೂ ಕೂಡ ಇಟ್ಟಿಲ್ಲ, ಯಾಕಂದರೆ ಇವಾಗ ಇಲ್ಲಿ ನಾನು ಶೈಲು ಜೊತೆ ಒಂದೆರಡು ಫೋಟೋ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹಾಗೆ ಬಂದಿದೆ. ಇವಾಗ ನಾನು ಹೋಗ್ಬಿಟ್ಟು ಸ್ವಲ್ಪ ಕೂದಲೆಲ್ಲ ಬಾಚ್ಕೊಂಡು ಹೂವು ಎಲ್ಲ ಇದೆ ಮುಡ್ಕೊಂಡು ಕುಂಕುಮ ಎಲ್ಲ ಇಟ್ಕೊಬಿಟ್ರೆ ನಾನು ಕೂಡ ರೆಡಿ.
ಸಾಕು, ರಿಲ್ಯಾಕ್ಸ್.
ಶೈಲು ಅಂತೂ ಸ್ಯಾರಿಲಿ ಬೊಂಬೆ ಥರ ಕಾಣಿಸ್ತಿದ್ದಾಳೆ ತುಂಬ ಚೆನ್ನಾಗಿ ನೋಡಿ. ಹಾಗೆಯೇ
ಚೆನ್ನಾಗಿ ಬರ್ತಿದ್ಯಾ?
ಹ್ಞೂ.
ತುಂಬ ಚೆನ್ನಾಗಿ ಬರ್ತಿದೆ ಅಲ್ವಾ?
ಸಖತ್ತಾಗಿ ಬರ್ತಾಯಿದೆ. ಸ್ಯಾರಿ ಕಲರ್ ಚೆನ್ನಾಗಿ ಬರ್ತಾ ಇದೆ.
ಹಾಂ.
ಇದ್ರಲ್ಲಿ ಸಖತ್ತಾಗಿ ಬರ್ತಾ ಇದೆ.
ನೋಡಿ.
ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ.
ಹಾಂ, ಬ್ಯಾಕ್ಗ್ರೌಂಡು ಚೆನ್ನಾಗಿದೆ.
ಅಣ್ಣ, ನೀವು ಹಿಂದೆ, ಅಣ್ಣ, ಹಿಂದೆ ಹಿಂದೆ ಹಿಂದೆ.
ಬ್ಯಾಕ್ಗ್ರೌಂಡಿಗೆ ಸೀರೆ ಕರೆಕ್ಟಾಗಿ ಇದಾಗ್ತಾ ಇದೆ.
ಹಾಂ.
ಓ, ಇದು ರಿಯಲ್. ಅಣ್ಣ ಇರಿ, ಹಾಂ, ಇರಿ ಒಂದು ನಿಮಿಷ.
ಆಯ್ತಾ?
ಹಾಂ, ಯಾಕೆ ಅದು ಓಡ್ಬೇಕು?
ನನ್ನ ಕರ್ಕೊಳ್ಳಿ.
ಹೂ ಹೂ ಬೊಕ್ಕೆನಾದರೂ ಕೊಟ್ಟಿದ್ರೆ ಆಗಿರೋದಲ್ಲಪ್ಪ ಒಂದು.
ಇಲ್ಲೇ ಇತ್ತಲ್ಲ ಮನೆ ಇತ್ತು ಬಟ್ಟೆಗಳು.
ಅಣ್ಣ, ಕೊಟ್ಟಿರ್ಬೇಕಿತ್ತು ಒಂದು. ಆಮೇಲೆ ಆಯ್ತಾ? ಎಸ್.
ನಿಜವೂ ನನಗೆ ಸ್ಯಾರಿಲೇ ಶೈಲು ತುಂಬ ಚೆನ್ನಾಗಿ ಕಾಣಿಸ್ತಾಯಿತ್ತು. ಆ ಡ್ರೆಸ್ಗಳಿಗಿಂತ ಸ್ಯಾರಿಲಿ ತುಂಬ ಚೆನ್ನಾಗಿ ಕಾಣ್ತಾಯಿದ್ಲು. ಮನೆಗೆ ಹೋಗ್ಬಿಟ್ಟು ಖಂಡಿತವಾಗ್ಲೂ ದೃಷ್ಟಿ ತೆಗಿಬೇಕಪ್ಪ ಶೈಲಿಗೆ, ಯಾಕೆ ಕಾಣಿಸ್ತಿದ್ದಾಳೆ.
ಕ್ಯಾಮ್ರಾ ಕೊಡಿ, ಕ್ಯಾಮ್ರಾ ಕೊಡಿ.
ಹೆಣ್ಮಕ್ಳಿಗೆ ಸ್ಯಾರಿನೇ ಚಂದ ಅಲ್ವಾ? ಕೈಗೆ ಬಳೆ ಹಾಕ್ಕೊಂಡು ಸ್ಯಾರಿ ಹಾಕ್ಕೊಂಡು ನಾವು ಯಾವುದೇ ಬೇರೆ ಬೇರೆ ಡ್ರೆಸ್ ಏನೇ ಹಾಕಿದ್ರು ಕೂಡ ನಮ್ಮ ಹೆಣ್ಮಕ್ಳಿಗೆ ಸ್ಯಾರಿ ಉಡ್ಸ್ರೇ ಚಂದ. ಅದರಲ್ಲೂ ಈ ಮರೂನ್ ಕಲರ್ ಸ್ಯಾರಿ ಅಂತೂ ನಾವು ತಗೊಂಡಿದ್ದ ಸ್ಯಾರಿನೇ ಬೇರೆ, ಸೆಲೆಕ್ಟ್ ಮಾಡಿದ ಸ್ಯಾರಿನೇ ಬೇರೆ, ಒಂದೆರಡು ಸೆಲೆಕ್ಟ್ ಮಾಡಿಟ್ಟಿದ್ವಿ.
ಮೇಡಮ್
ಇದು ಸುಮ್ಮನೆ ಇಲ್ಲ, ನಾನು ತೋರಿದ ಮೇಲೆ ಇಲ್ಲ ಇದೇ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಈ ಸ್ಯಾರಿನೇ ವೇರ್ ಮಾಡಿಸಿದ್ರು. ತುಂಬ ಚೆನ್ನಾಗಿ ಬಂತು ಫೋಟೋಶೂಟ್ಗಂತೂ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಸರ್,
ನನಗೆ ತುಂಬ ಪರ್ಸ್ನಲಿ ಇಷ್ಟ
ಹಂಗೆ ಇರಪ್ಪ.
ಹಂಗೆ ಇರು ಶೈಲ.
ಆಯಿತು. ನಿಮ್ಗೆ ಹೇಗೆ ಕಾಣಿಸ್ತಿದ್ದಾಳೆ ಶೈಲು ಅಂತ ಕಮೆಂಟ್ ಮಾಡಿ ಹೇಳಿ.
ಎಡಿಟ್ ಮಾಡ್ಬೇಕು ಸರ್ ಮೇಲೆ.
ಎಲ್ಲರೂ ಕೂಡ ಆಶೀರ್ವಾದ ಕೂಡ ಮಾಡಿ, ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು.
ಮೇಡಮ್, ಇನ್ನೂ ಸ್ವಲ್ಪ ಹಿಂದೆ ಬನ್ನಿ. ಕ್ಯಾಮ್ರಾ ಕೊಡಿ ಈಗ.
ಯಾಕೆ ಬಿಡಿ ಎಲ್ಲರೂ?
ಹಾಗೆ ಹಾಗೆ.
ಮತ್ತೆ
ಮೇಡಮ್, ಮುಂದೆ ನೋಡಿ ಫುಲ್.
ಇರು.
ಎಸ್, ಫೋಟೋ ಮೇಡಮ್. ಮೇಡಮ್, ಅಲ್ಲಿ ಫುಲ್ ಫ್ರಂಟ್, ಫುಲ್ ಫ್ರಂಟ್. ಹಾಂ, ಹಾಗೆ.
ಒಂದು.
ಹಾಗೆ ಹಾಗೆ ನಿಮಿಷ ನಿಮಿಷ.
ಅಲ್ಲೇ ಹಿಂದೆ ಬಾ ಖುಷಿಯೋ.
ಚಿನ್ನಪ್ ಮಾಡಿ, ಸ್ವಲ್ಪ ಈ ಕಡೆ ಟರ್ನ್ ಮಾಡಿ. ಎಸ್.
ಕ್ಯಾಮ್ರಾ ಎಸ್, ತಿನ್ಬಿಡಿ.
<laughs> ತಿಂದ್ಬಿಡು ಪುಟ್ಟ, ತಿಂದ್ಬಿಡು. ತಿನ್ನಲ್ಲ, ಅಗದು ತಿಂದ್ಬಿಡು, ಟೆನ್ಷನ್ ಬೇಡ.
ತಿನ್ಬಿಡಿ.
ಬೇಗ ಬೇಗ ತಿನ್ಬೇಡ, ನಿಧಾನಕ್ಕೆ ತಿನ್ನು.
ರೆಡಿ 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 ರೆಡಿ.
ಇರು ಕುಷ್ಮಾ.
ಹಾಂ, ಸ್ಮೈಲ್ ಮಾಡಿ.
ಫುಲ್ ಸ್ಮೈಲ್ ಮಾಡಿ.
ಈಗ ಈ ಸ್ವಲ್ಪ ಕೈ ತಿರುಗಿಸುತ್ತೆ. ಎಸ್.
ಫುಲ್ ಇನ್ನೂ ಸ್ಮೈಲ್.
ಇರು ಕುಷ್ಮಾ.
ನಿಮ್ದ್ರಲ್ಲಿ ಇನ್ಸ್ಟಾ ಇದ್ರೆ ಹಾಗೆ ವಿಡಿಯೋ ಮಾಡಿ.
ಮೇಡಮ್, ಎರಡು ಕೈ ಇಟ್ಕೊಳ್ಳಿ.
ಚಿನ್ನ ಮಾಡಿ.
ಸರ್.
ಹನಿ ಟ್ರ್ಯಾಪ್ಸ್ ಎಲ್ಲ ಜಾಸ್ತಿ ಬಂದಿಲ್ಲ.
ಆಯಿತಾ?
ಆದ್ಮೇಲೆ ರೇಲೆಲ್ಲ ಸಿಗೋದು ಬೇರೆ ಕಂತಿಯವರೆಲ್ಲ.
ಹೌದೌದು, ಹೊಟ್ಟೆ. ಈ ಕಾಲು ಆ ಕಡೆ ಹಾಕಿ ಸರ್, ಆ ಕಡೆ ಹೊಡೆ ಹಾಕಿ ಸರ್. ಈ ಕಾಲು. ಹಾಂ ಸರ್, ಶೋಲ್ಡ್ರ್ ಮೇಲೆ. ಮೇಡಮ್, ನಾನು ಶೂಟಲ್ಲಿ ಇದನ್ನು ಮಾಡ್ತೀನಿ ಮೇಡಮ್, ವಾಪಸ್ ಕಾಲ್ ಮಾಡಿ ಒಂದು half an hour. Okay okay sir. Madam ನೋಡಿ ಸರ್, ಮೇಡಮ್ ಸರ್ ನೋಡಿ ಸರ್. ಹೇಳಿ, ಇಲ್ಲ ಸ್ಟುಡಿಯೋದಲ್ಲಿ ಸರ್. ಸರ್, ಹಿಂದೆ ಬನ್ನಿ ನೋಡಿ ಇಲ್ಲಿ.
ಖುಷಿ, ಸುಮ್ಮನಿರು, ತೋರಿಸ್ತಾರೆ ಬಾ.
ಓಕೆ ಸರ್, ಹಿಂದೆ ಹೊಟ್ಟೆ ಇಟ್ಕೊಳ್ಳಿ ಸರ್. ಇದು ಸರಿ ಕೈ. ಹಾಂ, ಎಸ್ ಎಸ್. ಹಾಂ, ಇನ್ನೂ ಹತ್ರ ಬರ್ಬೇಕು ಸರ್. ಇದು ಫೇಸ್ ಸ್ವಲ್ಪ ಹತ್ರ, ಇನ್ನೂ ಇನ್ನೂ ಕೂಡ ಸರ್. ಇಲ್ಲಿ ಈ ಕಾಲು ಇದೆಯಲ್ಲ ನಿಮ್ಮದು, ಈ ಕಾಲು ಲೆಫ್ಟ್ ಈಗ ಮಾಡಿ. ಹಾಂ, ಹಾಗೆ ಎಕ್ಸಾಕ್ಟ್ಲಿ. ಹಾಂ, ಎಸ್ ಸರ್, ಇನ್ನೂ. ರಿಲ್ಯಾಕ್ಸ್. ಸ್ವಲ್ಪ ಇನ್ನೂ.
ನಾನು ಸ್ಯಾರಿ ಉಟ್ಕೊಂಡು ಹೂವು ಎಲ್ಲ ಮುಡ್ಕೊಂಡು ರೆಡಿ ಆದೆ ನೋಡಿ.
ಮೇಡಮ್, ಸ್ವಲ್ಪ ಸರ್ ಹತ್ರ ಬನ್ನಿ ಇನ್ನು ಫೇಸ್. ರಿಲ್ಯಾಕ್ಸ್.